ಆತ್ಮೀಯ ಸ್ಪಂದನ ವಾಹಿನಿಯ ವೀಕ್ಷಕರೇ, ಉಡುಪಿ ಒಂದು ಅದ್ಭುತವಾದಂತಹ ಮಹಾಪರ್ವಕ್ಕೆ ಕಾಯ್ತಾ ಇದೆ. ಈ ಬಾರಿ ಪುತ್ತಿಗೆ ಮಠಾಧೀಶರಾದಂತಹ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ನಾಲ್ಕನೇ ಪರ್ಯಾಯದ ಸಂಭ್ರಮದಲ್ಲಿದ್ದಾರೆ. ಒಂದಷ್ಟು ಕನಸುಗಳು, ಒಂದಷ್ಟು ಯೋಜನೆಗಳು, ಕೃಷ್ಣ ಸೇವೆಯ ಬಗ್ಗೆ ಅವರದೇ ಆದಂಥ ಕಲ್ಪನೆಗಳು, ಜೊತೆಗೆ ಈ ಬಾರಿಯ ಪರ್ಯಾಯವನ್ನ ಶ್ರೀಕೃಷ್ಣ ಪರಮಾತ್ಮನ ಗೀತೆಗೆ ಅರ್ಪಿಸ್ತಾ ಇದ್ದಾರೆ. ಕೋಟಿಗೀತಾ ಲೇಖನ ಯಜ್ಞದ ಜೊತೆಗೆ ಈ ಬಾರಿದು ವಿಶ್ವಗೀತಾ ಪರ್ಯಾಯ ಅನ್ನೋ ಹೆಸರಿನಲ್ಲಿ ನಡೆಯುತ್ತೆ. ಈ ವಿಚಾರವಾಗಿ ನಮ್ಮ ಜೊತೆ ಮಾತಾಡೋದಕ್ಕೆ ಸುಧಾ ಸುಗುಣೇಂದ್ರ ತೀರ್ಥ ಶ್ರೀಪಾದರಿದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಉಡುಪಿಯ ಶ್ರೀಕೃಷ್ಣನ ಈ ಬಾರಿಯ ಪರ್ಯಾಯ ಮಹೋತ್ಸವಕ್ಕೆ ತುದಿಗಾಲಲ್ಲಿ ನಿಂತಿದೆ. ಕಾರಣ, ಭಗವಂತನೇ ಇಡೀ ಭಕ್ತರಿಗೆ, ಭಕ್ತ ಸಂಕುಲಕ್ಕೆ ಬೇಕಾಗಿ ಜೀವನ ಪಾಠವನ್ನು ಹೇಳುವಂತಹ ಅದ್ಭುತವಾದಂತಹ ಗೀತೆಯ ಸಂದೇಶವನ್ನು ನೀಡಿರುವಂತಹ ಆ ಒಂದು ಅಮೃತವಾದಂತಹ ಭಗವದ್ಗೀತೆಯನ್ನೇ ಮುಖ್ಯವಾಗಿಟ್ಟುಕೊಂಡು ವಿಶ್ವಗೀತಾ ಪರ್ಯಾಯ ಎನ್ನುವ ಒಂದು ಶೀರ್ಷಿಕೆಯಲ್ಲಿ ಈ ಬಾರಿಯ ಪರ್ಯಾಯ ನಡೆಯುತ್ತೆ. ಇದೀಗ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆ ಪರಮ ಪೂಜ್ಯ ಸುಗುಣೇಂದ್ರ ತೀರ್ಥ ಶ್ರೀಪಾದರು ನಮ್ಮ ಜೊತೆ ಒಂದಷ್ಟು ಬಿಡುವನ್ನು ಮಾಡಿಕೊಂಡು ನಮ್ಮ ಜೊತೆ ವೀಕ್ಷಕರಿಗಾಗಿ ಒಂದಷ್ಟು ಹೊತ್ತನ್ನು ಕಳೆಯುವುದಕ್ಕೆ ಸಿದ್ಧರಾಗಿದ್ದಾರೆ. ಮೊದಲಾಗಿ ಅವರನ್ನ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಪೂಜ್ಯರೇ, ಇಪ್ಪತ್ತೊಂಬತ್ತನೇ ಯತಿಗಳಾಗಿ ಮಠ ಪರಂಪರೆಯಲ್ಲಿ ಅಂದ್ರೆ ಈ ಹಿಂದಿನ ಮೂರು ಪರ್ಯಾಯಗಳ ಗಮನಿಸಿದಾಗ ಮತ್ತು ಈ ಬಾರಿ ಪ್ರತಿ ಸಲವೂ ಏನಾದ್ರೂ ಒಂದಲ್ಲ ಒಂದು ವಿಶೇಷವಾದಂತಹ ಸಂಕಲ್ಪವನ್ನು ಇಟ್ಟುಕೊಂಡಿದ್ದೀರಿ. ಈ ಬಾರಿಯ ಪರ್ಯಾಯದ ವಿಶಿಷ್ಟತೆ ಬಗ್ಗೆ.
ಬರುವ ಜನವರಿ ಹದಿನೆಂಟರಂದು ಉಡುಪಿಯಲ್ಲಿ ನಮ್ಮ ನಾಲ್ಕನೇ ಪರ್ಯಾಯ ಪ್ರಾರಂಭವಾಗ್ತಾ ಇದ್ದು, ಎಲ್ಲ ಕೃಷ್ಣ ಭಕ್ತರಿಗೆ ನಾವು ಆದರದ ಸ್ವಾಗತವನ್ನು ನೀವು ನೀಡ್ತಾ ಇದ್ದೇವೆ. ಮುಖ್ಯವಾಗಿ ಸ್ಪಂದನ ವೀಕ್ಷಕರಿಗೆ ನಾವು ಹಾರ್ದಿಕವಾದ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ನಾವೇ ಉದ್ಘಾಟನೆ ಮಾಡಿದ ಈ ಸ್ಪಂದನ ಟಿವಿಯ ಎಲ್ಲ ವೀಕ್ಷಕರನ್ನು ನಾವು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈ ಬಾರಿಯ ಪರ್ಯಾಯವನ್ನು ನಾವು ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ಘೋಷಣೆ ಮಾಡಿದ್ದೇವೆ. ಅಂದರೆ ವಿಶ್ವಾದ್ಯಂತ ಶ್ರೀಮದ್ ಭಗವದ್ಗೀತೆಯನ್ನು ಪ್ರಚಾರ ಮಾಡತಕ್ಕಂತಹ ಪರ್ಯಾಯವಾಗಿ ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ಇದಕ್ಕೆ ಹೆಸರನ್ನು ನೀಡಿದ್ದು, ಇಂತಹ ವಿಶ್ವಗೀತಾ ಪರ್ಯಾಯಕ್ಕೆ ನಿಮಗೆಲ್ಲರಿಗೂ ಕೂಡ ಆದರದ ಆಮಂತ್ರಣ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು ಶ್ರೀಮದ್ ಭಗವದ್ಗೀತೆ. ನಾವು ದೇವರ ಪೂಜೆ ಮಾಡೋದು ದೇವರ ಸಂತೋಷಕ್ಕೋಸ್ಕರ, ದೇವರ ಅನುಗ್ರಹಕ್ಕೋಸ್ಕರ. ಅದರಲ್ಲಿ ದೇವರಿಗೆ ಇಷ್ಟವಾದ ರೀತಿಯಲ್ಲಿ ಪೂಜೆ ಮಾಡಿದರೆ ದೇವರ ವಿಶೇಷ ಅನುಗ್ರಹ ಆಗೋದರಲ್ಲಿ ಸಂದೇಶ ಸಂದೇಹ ಇಲ್ಲ. ಕೃಷ್ಣ ಗೀತೆಯ ಕೊನೆಯಲ್ಲಿ ಘೋಷಣೆ ಮಾಡಿದ್ದಾನೆ, ನನಗೆ ಅತ್ಯಂತ ಇಷ್ಟವಾದದ್ದು ನನ್ನ ಭಗವದ್ಗೀತೆ.
ಯಾರು ನನ್ನ ಗೀತೆಯನ್ನು ಓದ್ತಾರೋ, ಯಾರು ನನ್ನ ಗೀತೆಯನ್ನು ಅನುಸರಿಸ್ತಾರೋ ಅವರನ್ನು ನನ್ನ ಅಂತರಂಗದ ಭಕ್ತ ಅಂತ ಹೇಳಿ ನಾನು ಪರಿಗಣಿಸ್ತೇನೆ, ಅವರಿಗೆ ನನ್ನ ಸಂಪೂರ್ಣ ಅನುಗ್ರಹವನ್ನು ಮಾಡ್ತೇನೆ ಅಂತೇಳಿ ಕೃಷ್ಣ ಗೀತೆಯ ಕೊನೆಯಲ್ಲಿ ಅಧ್ಯೇಷತೆ ಚ ಇಮಂ ಧರ್ಮ್ಯಂ ಸಂವಾದಮಾವಯೋ ಜ್ಞಾನಯಜ್ಞೇನ ತೇನಾಹಂ ಇಷ್ಟಸ್ಯಾಮಿತಿ ಮೇ ಮತಿಃ ನ ಚ ತಸ್ಮಾನ್ ಮನುಷ್ಯೇಷು ಕಶ್ಚಿನ್ಮೇ ಪ್ರಿಯಕೃತ್ತಮಃ ಎಂಬ ಈ ಶ್ಲೋಕದಲ್ಲಿ ಘೋಷಣೆ ಮಾಡ್ತಾನೆ. ಕೃಷ್ಣನ ಪೂಜೆಯನ್ನು ಕೃಷ್ಣನ ಪ್ರೀತಿಗಾಗಿ ಮಾಡುವಾಗ ಕೃಷ್ಣನಿಗೆ ಅತ್ಯಂತ ಪ್ರೀತಿಜನಕವಾದಂತಹ ಗೀತೆಯ ಮುಖಾಂತರ ಮಾಡೋದು ಬಹಳ ವಿಶೇಷ ಅಂತ ಹೇಳಿ ನಾವು ಮನಗಂಡು ಈ ಬಾರಿಯ ಶ್ರೀಕೃಷ್ಣ ಪೂಜೆಯನ್ನು ಗೀತೆಯ ಮುಖಾಂತರ ಮಾಡೋದು, ಗೀತಾ ಪ್ರಚಾರದ ಮುಖಾಂತರ ಮಾಡೋದು ಅಂತ ಸಂಕಲ್ಪ ಮಾಡಿ ವಿಶ್ವಗೀತಾ ಪರ್ಯಾಯ ಅಂತ ಹೇಳಿ ನಾವು ನಾಮಕರಣ ಮಾಡಿದ್ದೇವೆ. ಅದಕ್ಕೋಸ್ಕರ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಹೇಳಿ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಒಂದು ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಇದು ಕೋಟಿ ಗೀತಾ ಲೇಖನ ಯಜ್ಞ. ಮೂವತ್ತು ವರ್ಷಗಳ ಹಿಂದೆ ನಮ್ಮ ಎರಡನೇ ಪರ್ಯಾಯ ಕಾಲದಲ್ಲಿ ನಾವು ಲಕ್ಷ ಗೀತಾ ಲೇಖನ ಯಜ್ಞ ಅಂತ ಮಾಡಿದ್ದೆವು. ಒಂದು ಲಕ್ಷ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಉಡುಪಿ ಶ್ರೀಕೃಷ್ಣನಿಗೆ ನಮ್ಮ ಪರ್ಯಾಯ ಕಾಲದಲ್ಲಿ ಆವಾಗ ಸಮರ್ಪಣೆ ಮಾಡಿದ್ದೆವು. ಅದರ ಸ್ಮರಣಿಕೆಯಾಗಿ ಉಡುಪಿಯಲ್ಲಿ ಗೀತಾ ಮಂದಿರವನ್ನು ನಿರ್ಮಾಣ ಮಾಡಿ ಅಲ್ಲಿ ಸಂಪೂರ್ಣ ಭಗವದ್ಗೀತೆಯನ್ನು ಕಲ್ಲಿನಲ್ಲಿ ಕೆತ್ತಿಸಿ ಅದರ ಸಂದೇಶವನ್ನು ಕೂಡ ಚಿತ್ರದ ಮುಖಾಂತರ ಕೆತ್ತಿಸಿ ಶಾಶ್ವತೀಕರಿಸಿದ್ದೇವೆ. ಅಂತಹ ಒಂದು ಭಗವದ್ಗೀತಾ ಮಂದಿರಕ್ಕೆ ಅವತ್ತಿನ ರಾಷ್ಟ್ರಪತಿಗಳಾದ ಶಂಕರ್ ದಯಾಳ ಶರ್ಮಾ ಅವರು ಶಂಕುಸ್ಥಾಪನೆ ಮಾಡಿದ್ದು, ಅದರ ಉದ್ಘಾಟನೆಗಾಗಿ ನೇಪಾಳ ರಾಜರನ್ನು ನಾವು ಆಹ್ವಾನಿಸಿದ್ದು. ಆವಾಗ ಒಂದು ಲಕ್ಷ ಪುಸ್ತಕಗಳನ್ನು ಅವತ್ತಿನ ಪ್ರಧಾನಮಂತ್ರಿಗಳಾದ ನರಸಿಂಗರಾಯರ ಮುಖಾಂತರ ನಾವು ಸಮರ್ಪಣೆ ಮಾಡಿದ್ದೆವು. ಈ ಬಾರಿ ಅಂತಹ ಒಂದು ಕೋಟಿ ಗೀತಾ ಲೇಖನ ಯಜ್ಞವನ್ನು ವಿಸ್ತೃತ ರೂಪದಲ್ಲಿ ಮಾಡಬೇಕು, ಜಗತ್ತಿನಾದ್ಯಂತ ಅಂತಹ ಒಂದು ಗೀತೆಯನ್ನು ನಾವು ಪ್ರಚಾರ ಮಾಡಬೇಕು ಎಂಬ ಉದ್ದೇಶದಲ್ಲಿ ಈಗಾಗಲೇ ವಿಶ್ವಾದ್ಯಂತ ಪರ್ಯಾಯ ಸಂಚಾರವನ್ನು ಮುಗಿಸಿ ಇದೀಗ ಕೊನೆಯ ಘಟ್ಟದಲ್ಲಿ karnataka ಸಂಚಾರದಲ್ಲಿ ನಾವು ಇದ್ದೇವೆ. ಇನ್ ನಾಡ್ದು ಜನವರಿ ಹದಿನೆಂಟರಂದು ಸಂಚಾರವನ್ನು ಮುಗಿಸಿ ನಾವು ಪರ್ಯಾಯ ದೀಕ್ಷೆಯನ್ನು ಸ್ವೀಕರಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಜನವರಿ ಎಂಟಕ್ಕೆ ಪುನಃಪ್ರವೇಶವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಭಗವದ್ಗೀತೆಯನ್ನು ನಾವು ಪ್ರಚಾರ ಮಾಡ್ತಾ ಭಗವದ್ಗೀತೆಯನ್ನು ಜೀವನದಲ್ಲಿ ಜೀವನದಲ್ಲಿ ಒಮ್ಮೆ ಆದರೂ ಪ್ರತಿಯೊಬ್ಬರೂ ಬರೀಬೇಕು. ಬರೆದು ಅದನ್ನು ನಮ್ಮ ಪರ್ಯಾಯ ಕಾಲದಲ್ಲಿ ಉಡುಪಿಗೆ ಬಂದು ಆ ಪುಸ್ತಕವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಕೃಷ್ಣನಿಗೆ ಸಮರ್ಪಿತವಾದ ಆ ಪುಸ್ತಕವನ್ನು ಪ್ರಸಾದ ರೂಪವಾಗಿ ನಾವು ಮತ್ತೆ ಅವರಿಗೆ ವಾಪಸ್ಸು ನೀಡ್ತಾ ಇದ್ದೇವೆ, ನಮ್ಮ ಸೈನ್ ಹಾಕಿ. ಅದೇ ರೀತಿ ಕೃಷ್ಣನ ಒಂದು ಅನುಗ್ರಹ ಪತ್ರದ ಜೊತೆಗೆ ಶ್ರೀಮಠದ ಸೀಲನ್ನು ಹಾಕಿ ಪ್ರಸಾದ ರೂಪವಾಗಿ ಆ ಪುಸ್ತಕವನ್ನು ಅವರಿಗೆ ನಾವು ವಾಪಸ್ಸು ಕೊಡ್ತಾ ಇದ್ದು, ಅವರು ಅದನ್ನು ಮನೆಗೆ ತಂದು ಮನೆಯಲ್ಲಿ ದೇವರ ಕೋಣೆಯಲ್ಲಿಟ್ಟು ನಿತ್ಯ ಪೂಜೆಯನ್ನು ಮಾಡಬೇಕು.
ನಂತರ ಅವರ ಮಕ್ಕಳು ಕೂಡ ಆ ಪೂಜೆಯನ್ನು ಮುಂದುವರಿಸಬೇಕು, ಮೊಮ್ಮಕ್ಕಳು ಕೂಡ. ಹೀಗೆ ಪ್ರತಿ ಕುಟುಂಬದಲ್ಲಿಯೂ ಗೀತೆಯ ಜಾಗೃತಿ ಅದು ಶಾಶ್ವತವಾಗಿರಬೇಕು, ನಿರಂತರವಾಗಿರಬೇಕು ಎಂಬ ಉದ್ದೇಶದಲ್ಲಿ ಘರ್ ಘರ್ ಗೀತಾ, ಪ್ರತಿಯೊಂದು ಮನೆಯಲ್ಲಿ ಕೂಡ ಭಗವದ್ಗೀತೆ ಇರಬೇಕು. ಗೃಹಂ ಗೃಹಂ ಭಗವದ್ಗೀತಾ, ಪ್ರತಿ ಗೃಹಂ ಭಗವದ್ಗೀತಾ ಎಂಬಂತಹ ಈ ಒಂದು ಘೋಷಣೆಯ ಜೊತೆಗೆ ಕೋಟಿ ಗೀತಾ ಲೇಖನ ಯಜ್ಞವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೋಸ್ಕರ ಇಡೀ ಭಗ್ ನಮ್ಮ ಪರ್ಯಾಯದಲ್ಲಿ ಗೀತಾ ಪ್ರಚಾರಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಭಗವದ್ಗೀತೆಯ ಪಾರಾಯಣ ನಿರಂತರ ಮಾಡುವ ಹಾಗೆ ನಮ್ಮ ಪರ್ಯಾಯದ ಎರಡು ವರ್ಷಗಳಲ್ಲಿ ಬೆಳಿಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತ ತನಕ ಪ್ರತಿನಿತ್ಯ ಭಗವದ್ಗೀತಾ ಪಾರಾಯಣ ಗೀತಾ ಮಂದಿರದಲ್ಲಿ ಯಾರು ಪುಸ್ತಕ ಸಮರ್ಪಣೆ ಮಾಡಲಿಕ್ಕೆ ಬರ್ತಾರೆ ಅವರು ಗೀತಾ ಮಂದಿರದಲ್ಲಿ ಒಮ್ಮೆ ಸಂಪೂರ್ಣ ಭಗವದ್ಗೀತೆಯನ್ನು ಪಾರಾಯಣ ಮಾಡಿ ಆಮೇಲೆ ಶ್ರೀಕೃಷ್ಣನಿಗೆ ಆ ಪುಸ್ತಕವನ್ನು ಸಮರ್ಪಣೆ ಮಾಡಬೇಕು ಅಂತ ಈ ರೀತಿ ಕಾರ್ಯ ನಿರಂತರ ಅಖಂಡ ಗೀತಾ ಪಾರಾಯಣದ ಕಾರ್ಯಕ್ರಮ. ಅದೇ ರೀತಿ ಶ್ರೀಮದ್ ಭಗವದ್ಗೀತಾ ಮಹಾಯಾಗ ಅಂತೇಳಿ ಒಂದು ಮಾಡ್ತೇವೆ, ಅಂತಾರಾಷ್ಟ್ರೀಯ ಭಗವದ್ಗೀತಾ ಸಮ್ಮೇಳನ. ಹೀಗೆ ಪರ್ಯಾಯದ ಉದ್ದಕ್ಕೂ ಕೂಡ ಭಗವದ್ಗೀತೆಗೆ ಸಂಬಂಧಪಟ್ಟಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಸಮಗ್ರ ಪರ್ಯಾಯವನ್ನು ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ಯೋಚನೆ ಮಾಡಿದ್ದೇವೆ. ಅಂತಹ ಒಂದು ವಿಶ್ವಗೀತಾ ಪರ್ಯಾಯಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ.
ಸ್ವಾಮೀಜಿ, ನಿಮ್ಮ ಎಲ್ಲ ಪರ್ಯಾಯಗಳನ್ನು ಗಮನಿಸಿದಾಗ ನಿಮಗೆ ಗೀತೆ ಒಂದು ಬಹಳ ಒಂದು ನಂಟು ಅಂತ ಕಾಣ್ತದೆ. ಯಾಕಂದ್ರೆ ಪ್ರತಿಯೊಂದು ವಿಚಾರದ ಗೀತಾ ಮಂದಿರ ಇರ್ಬೋದು, ಇವತ್ತು ಉಡುಪಿಗೆ ಪ್ರತಿಯೊಬ್ಬ ಬರುವವನಿಗೆ ಕೂಡ ಮೊದಲು ಸ್ವಾಗತ ಮಾಡೋದೇ ಸ್ವಾಗತ ಗೋಪುರ. ಇವತ್ತಿಗೂ ಕೂಡ ಆ ಒಂದು ಸ್ವಾಗತ ಗೋಪುರವನ್ನೇ ಉಡುಪಿಗೆ ಬರುವಂಥ ಹೊರಗಿನ ಪ್ರತಿಯೊಬ್ಬರೂ ಕೂಡ ಉಡುಪಿಗೆ ಯಾವುದೇ ಕಾರಣಕ್ಕೆ ಬರಲಿ ಅದನ್ನು ಬಹಳಷ್ಟು ದೊಡ್ಡ ಲ್ಯಾಂಡ್ ಮಾರ್ಕ್ ಆಗಿ ಇಟ್ಕೊಂಡಿದ್ದಾರೆ. ಅಂದ್ರೆ ಈ ಒಂದು ಈ ಗೀತೆಯ ಜೊತೆಗಿನ ನಂಟು ಹೇಗೆ ಸ್ವಾಮೀಜಿ? ಇಷ್ಟ
ನಾವು ಹನ್ನೆರಡು ವರ್ಷಗಳ ಕಾಲ ವೇದಾಂತದ ಅಭ್ಯಾಸವನ್ನು ಮಾಡಿದಾಗ ಕಂಡುಕೊಂಡಂತಹ ಒಂದು ತತ್ವ ಏನು ಅಂದರೆ, ಭಗವದ್ಗೀತೆ ಎಲ್ಲ ಗ್ರಂಥಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು. ಇದನ್ನು ವೇದವ್ಯಾಸರೇ ಹೇಳ್ತಾರೆ, ಮಹಾಭಾರತವು ಉಲ್ಲೇಖ ಮಾಡ್ತದೆ, ಎಲ್ಲ ಶಾಸ್ತ್ರಗಳು ಒಪ್ಪಿದ್ದು. ಭಾರತಂ ಸರ್ವಶಾಸ್ತ್ರೇಷು ಭಾರತೇ ಗೀತಿಕಾವರ ವಿಷ್ಣು ಸಹಸ್ರನಾಮಾಪಿ ಜ್ಞೇಯಂ ಪಾಠ್ಯಂಚ ತದ್ವಯಂ ಅಂತ ಹೇಳಿ ಸ್ಪಷ್ಟವಾಗಿ ಮಹಾಭಾರತದಲ್ಲಿ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಅದು ಅತ್ಯಂತ ಶ್ರೇಷ್ಠವಾದದ್ದು. ಯದಿಹಾಸ್ತಿ ತದನ್ಯತ್ರ, ಅದರಲ್ಲಿ ಇಲ್ಲದೇ ಇದ್ದ ವಿಚಾರ ಎಲ್ಲಿಯೂ ಇಲ್ಲ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಭಗವದ್ಗೀತೆ ಎಲ್ಲ ವಿಷಯಗಳನ್ನು ಒಳಗೊಂಡಂತಹ ಒಂದು ಬ್ರಹ್ಮಾಂಡ ಅದು. ಅಂತಹ ಬ್ರಹ್ಮಾಂಡ ಕೃಷ್ಣ ಯಶೋದೆಗೆ ತೋರಿಸಿದಂತಹ ಚಿಕ್ಕ ಬಾಯಿಯಲ್ಲಿ ತೋರಿಸಿದ ಬ್ರಹ್ಮಾಂಡದ ಹಾಗೆ ಇನ್ನೊಂದು ಬ್ರಹ್ಮಾಂಡ ಭಗವದ್ಗೀತೆ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯನ್ನು ಕೊಡುತ್ತದೆ. ಅದನ್ನು ನೋಡಿ ನಮಗೆ ತುಂಬ ಪ್ರಭಾವ ಆಯಿತು. ಇಂತಹ ಒಂದು ಗ್ರಂಥ ಪ್ರತಿಯೊಬ್ಬರಿಗೂ ಕೂಡ ಸಿಗಬೇಕು. ಆದ್ದರಿಂದ ಇದಕ್ಕೆ ಸರಿಯಾದ ಇನ್ನೊಂದು ಗ್ರಂಥ ಇಲ್ಲ. ದೇವರು ಜನರಿಗೆ ತೋರಿಸಿದಂತಹ ಜೀವನ ಮಾರ್ಗದರ್ಶಿ ಇದು. ಜೀವನವನ್ನು ಹೇಗೆ ನಡೆಸಬೇಕು ಎಂಬುದಕ್ಕೆ ಇದೊಂದು ಗೈಡು.
ಅದಕ್ಕೋಸ್ಕರ ಇದನ್ನು ಎಲ್ಲರಿಗೆ ತಲುಪಿಸಬೇಕು ಎಂಬಂಥ ನಾ ಇಚ್ಛೆ ನಮಗೆ ಬಂತು. ನಾವು ಯಾವಾಗಲೂ ಹೇಳೋದು ಭಗವದ್ಗೀತೆ ಜಿ ಪಿ ಎಸ್ ಇದ್ದ ಹಾಗೆ ಅಂತ. ಕಾರ್ನಲ್ಲಿ ಜಿ ಪಿ ಎಸ್ ಇದ್ದರೆ ನಮಗೆ ಎಲ್ಲಿ ಹೋಗಬೇಕು ಅಲ್ಲಿಗೆ ಅದು ಸುಲಭವಾಗಿ ಕರ್ಕೊಂಡು ಹೋಗ್ತದೆ. ಬಲಕ್ಕೆ ತಿರುಗಬೇಕು, ಎಡಕ್ಕೆ ತಿರುಗಬೇಕು, ಒಂದೊಂದು ಹೆಜ್ಜೆಗೂ ಅದು ಕೂಡ ಮಾರ್ಗದರ್ಶನವನ್ನು ಮಾಡ್ತದೆ. ಅದೇ ರೀತಿ ಭಗವದ್ಗೀತೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಮಾರ್ಗದರ್ಶನ ಮಾಡತಕ್ಕಂಥ ಗ್ರಂಥ. ಅಂತಹ ಗೀತೆಯನ್ನು ಎಲ್ಲರೂ ಓದಿದರೆ ಅವರ ಜೀವನವನ್ನು ಸಾರ್ಥಕಪಡಿಸಬಹುದು. ಆದ್ದರಿಂದ ಅಂತಹ ಗೀತೆ ಎಲ್ರಿಗೂ ತಲುಪುವ ಹಾಗೆ ಮಾಡಬೇಕು ಎಂಬಂತಹ ಒಂದು ಅಪೇಕ್ಷೆ ನಮ್ಮ ಮನಸ್ಸಿಗೆ ಬಂತು. ಅದಕ್ಕೋಸ್ಕರ ಬೇರೆ ಬೇರೆ ಸಂದರ್ಭಗಳಲ್ಲಿ ಭಗವದ್ಗೀತೆಯನ್ನೇ ಪ್ರಧಾನವಾಗಿಟ್ಟುಕೊಂಡು ನಾವು ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಈಗ ಈ ಭಗವದ್ಗೀತೆ ಈ ಬಾರಿಯ ಪರ್ಯಾಯಕ್ಕೆ ಮುನ್ನ ಸಾಕಷ್ಟು ವಿಶ್ವ ಪರ್ಯಟನೆಯನ್ನು ಮಾಡಿಕೊಂಡು ಬೇರೆ ಬೇರೆ ಕಡೆಗಳಿಗೆ ಭೇಟಿ ನೀಡಿದರು ಸ್ವಾಮಿ. ಯಾಕಂದ್ರೆ ಊಹೆಗೂ ಮೀರಿದಂತಹ ಸಾಧನೆಗಳಾಗಿವೆ. ಯಾಕೆ ಒಬ್ಬ ಹಿಂದೂ ಮಣ್ಣಿನಲ್ಲಿರುವವನು ವಿದೇಶದಲ್ಲೊಂದು ಅಷ್ಟರ ಮಟ್ಟಿಗೆ ಕೃಷ್ಣ ಮಂದಿರ ಇರ್ಬೋದು ಅಥವಾ ಇನ್ನಾವುದೂ ನಮ್ಮ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಗಿದೆ ಅಂದರೆ ಆ ಸಾಧನೆ ಊಹಿಸುವುದಕ್ಕೆ ಕಷ್ಟ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಕಾರಣ ನಿಮಗೆ ಅಮೆರಿಕದಲ್ಲಿ ಅಂತಹ ಅದ್ಭುತ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ ಸ್ವಾಮೀಜಿ, ಹೇಗೆ?
ಅಮೆರಿಕದಲ್ಲಿರುವ ಭಕ್ತರಿಗೆ ಇದರ ಬಗ್ಗೆ ತುಂಬ ಆಸಕ್ತಿ, ಶ್ರದ್ಧೆ ಮೂಡಿ ಬಂದಿದೆ. ಒಂದನೇದಾಗಿ ಅವರು ಭಾರತವನ್ನು ಬಿಟ್ಟು ಇದ್ದದರಿಂದ ಇಲ್ಲಿಯ ಬಗ್ಗೆ ಆಕರ್ಷಣೆ ಜಾಸ್ತಿ ಆಗಿದೆ. ಎರಡನೇದಾಗಿ ಅಮೆರಿಕದಲ್ಲಿ ಇರುವವರಿಗೆ ಭೌತಿಕ ಜೀವನ ಸಾಕಾಗಿದೆ. ಅಂತಹ ಒಂದು ಯಾಂತ್ರಿಕ ಜೀವನದಿಂದ ಅವರು ಬಸವಳಿದ್ದಾರೆ. ಅವರಿಗೆ ಒಂದು ಮನಃಶಾಂತಿಗೆ ಬೇಕಿದ್ರೆ ಆಧ್ಯಾತ್ಮಿಕತೆ ಬೇಕು ಅಂತ ಆಧ್ಯಾತ್ಮಿಕತೆಯಲ್ಲಿ ಭಗವದ್ಗೀತೆ ಎಂಬುದು ಬಹಳ ಪ್ರಧಾನವಾಗಿ ಅವರಿಗೆ ಗೋಚರವಾಗಿದೆ. ಹಾಗಾಗಿ ಎಲ್ಲ ಕಡೆ ಭಗವದ್ಗೀತೆಯ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾದ ಪ್ರತಿಕ್ರಿಯೆ ದೊರಕಿದೆ.
ಸ್ವಾಮೀಜಿ, ಈ ಬಾರಿಯ ಪರ್ಯಾಯದಲ್ಲಿ ವಿಶೇಷವಾದದ್ದೇನು?
ಹ್ಮ್.
ಈ ಗೀತಾ ಕೋಟಿ ಗೀತಾ ಲೇಖನ ಯಜ್ಞ ಇದೆ, ಅದನ್ನು ಬಿಟ್ಟು ಬೇರೆ ಏನು ನಿಮ್ಮ ಯೋಜನೆಗಳಿವೆ?
ನಾವು ವಿಶೇಷವಾಗಿ ಅನ್ನದಾನ ಮಾಡಬೇಕು, ಭಕ್ತರಿಗೆ ಒಂದು ದೇವರ ದರ್ಶನ, ಇಲ್ಲಿ ಬಂದ ಮೇಲೆ ಒಂದು ಆಧ್ಯಾತ್ಮಿಕ ಒಂದು ಅನುಭವಗಳು ಅದು ಆಗಬೇಕು, ಕೃಷ್ಣನ ಒಂದು ಅನುಗ್ರಹ ಪ್ರತಿಯೊಬ್ಬರಿಗೂ ದೊರಕಬೇಕು ಎಂಬುದಕ್ಕೆ ನಿತ್ಯ ಪ್ರವಚನಗಳು, ಅದೇ ರೀತಿ ಕ್ಲಾಸ್ಗಳು ಬೇರೆ ಬೇರೆ, ಅವರು ಇಲ್ಲಿ ಉಳ್ಕೊಂಡು ಇಲ್ಲಿ ಏನಾದರೂ ಒಂದು ಒಳ್ಳೆಯ ಪ್ರಭಾವವನ್ನು ಪಡೆದುಕೊಂಡು ಹೋಗಬೇಕು ಅನ್ನುವ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಯೋಜಿಸಿದ್ದೇವೆ.
ಹ್ಮ್. ಯಾರ್ಯಾರು ಮಹಾನುಭಾವರು ಅಥವಾ ಅತಿಥಿಗಳು ಬರುವಂತ ನಿರೀಕ್ಷೆ ಇದೆ ಸ್ವಾಮೀಜಿ? ಯಾಕಂದ್ರೆ ಈಗ ವಿಶ್ವ ಗೀತಾ ಪರ್ಯಾಯ ಅಂತ ಹೇಳುವುದ್ರ ಜೊತೆಗೆ ವಿಶ್ವ ಸ್ವಾಮೀಜಿ ಆಗಿದ್ದೀರಿ ನೀವು. ಮಾಮೂಲು ಒಂದು ವರ್ಗ ಈಗ ಒಂದು ದೇಶಕ್ಕಲ್ಲ, ಈಗ ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಪುತ್ತಿಗೆ ಮಠದ ಬಗ್ಗೆ, ಭಗವದ್ಗೀತೆಯ ಬಗ್ಗೆ ಒಂದಷ್ಟು ವಿಚಾರಗಳು ಜನರನ್ನು ಮುಟ್ಟಿವೆ. ಈ ನಿಟ್ಟಿನಲ್ಲಿ ಈ ಬಾರಿಯ ಪರ್ಯಾಯ ಅದಕ್ಕೆ ಕುತೂಹಲ ಇದೆ.
ಈ ಬ ಈ ಬಾರಿಯ ಪರ್ಯಾಯದಲ್ಲಿ ಎರಡು ವರ್ಷಗಳಲ್ಲಿ ಹಂಚಿ ಎಲ್ಲರೂ ಬರಬೇಕು ಅಂತ ನಾವು ಯೋಜನೆ ಮಾಡಿದ್ದೇವೆ. ಯಾಕೆಂದರೆ ಒಂದೇ ದಿವಸ ಎಲ್ಲರೂ ಬಂದರೆ ವ್ಯವಸ್ಥೆ ಎಂಬುದು ಕಷ್ಟ ಆಗ್ತದೆ.
ಕಷ್ಟ.
ಹಾಗಾಗಿ ಪರ್ಯಾಯ ಕೂತ್ಕೊಳ್ಳೋ ದಿವಸ ಕೆಲವು ನಿರ್ದಿಷ್ಟ ಗಣ್ಯರನ್ನು ನಾವು ಕರೆದಿದ್ದೇವೆ. ಇನ್ನು ಎರಡು ವರ್ಷಗಳಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರಪಂಚದಾದ್ಯಂತ ಬೇರೆ ಬೇರೆ ಗಣ್ಯ ವ್ಯಕ್ತಿಗಳನ್ನು, ಭಕ್ತರನ್ನು ಕೂಡ ಬರುವಂತೆ ನಾವು ಆಹ್ವಾನ ನೀಡಿದ್ದೇವೆ. ಮುಖ್ಯವಾಗಿ ವಿಶ್ವಸಂಸ್ಥೆಯ ವತಿಯಿಂದ ಈ ಬಾರಿ ಪರ್ಯಾಯ ಮಹೋತ್ಸವಕ್ಕೆ ಆಹ್ವಾನ ಮಾಡಿದ್ದೇವೆ. ಮತ್ತು ಜಪಾನ್ನಿಂದ ಕೆಲವರು ಬರುವವರಿದ್ದಾರೆ, ಮತ್ತು ಇಂಗ್ಲೆಂಡ್ನಿಂದ ಬರುವವರಿದ್ದಾರೆ, ಅಮೆರಿಕದಿಂದ ಅನೇಕ ಜನ ಭಕ್ತರು ಬರುವವರಿದ್ದಾರೆ. ಆಮೇಲೆ ಉಳಿದ ಸಂದರ್ಭ ಇಲ್ಲಿಯ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ನಾವು ಅನೇಕ ಜನರನ್ನು ಕರೆದಿದ್ದೇವೆ. ಯಾರು ಬರುತ್ತಾರೆ ಎಂಬುದು ನಮಗೆ ಕೊನೆಗಳಿಗೆಯಲ್ಲಿ ಸ್ಪಷ್ಟ ಆಗ್ತದೆ.
ಇನ್ನು ಕೊನೆಗಳಿಗೆ ನಿರ್ಧಾರ ಆಗ್ತದೆ.
ಅಂತೂ ನಾವು ಅನೇಕ ಗಣ್ಯರನ್ನು ಕರೆದಿದ್ದೇವೆ. ಒಟ್ಟಿಗೆ ಎರಡು ವರ್ಷದ ಈ ಅವಧಿಯಲ್ಲಿ ಹಂಚಿ ಬರಬೇಕು ಎಲ್ಲರೂ ಅಂತ ಹೇಳಿ ಈ ಥರ ಯೋಜನೆ ಮಾಡಿದ್ದೇವೆ.
ಈಗ ಕೃಷ್ಣ ಮಠದಲ್ಲಿ ಬಹುತೇಕ ಏನಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂದಾಕ್ಷಣ ಶನಿವಾರ ಆದಿತ್ಯವಾರ ಅಂತೂ ಜಾಮ್ ಟೈಟ್ ಫುಲ್. ಯಾಕಂದ್ರೆ ಬಹಳಷ್ಟು ಪ್ರವಾಸಿಗರು ಬರ್ತಾರೆ, ಅದ್ರ ಜೊತೆ ಭಕ್ತರು ಕೂಡ ಬರ್ತಾರೆ. ಒಂದು ಏನಂದ್ರೆ ಅದೇ ಸೀಸನ್ ಆಗಿರ್ತದೆ. ಇಂತಹ ಸಂದರ್ಭ ಕೆಲವು ಮೂಲಭೂತ ಸೌಕರ್ಯಗಳಿಗೆ ಅಡಚಣೆ ಆಗಿದೆ. ಈ ಬಗ್ಗೆ ಏನಾದರೂ
ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಯೋಜನೆ ಹಾಕ್ಕೊಂಡಿದ್ದೇವೆ. ಮುಖ್ಯವಾಗಿ ಶುಚಿತ್ವದ ಬಗ್ಗೆ ಹೆಚ್ಚು ಗಮನ, ಅದೇ ರೀತಿ ಬಾತ್ರೂಮು ಇದೆಲ್ಲ ಹೆಚ್ಚು ಇನ್ನೂ ನಿರ್ಮಾಣ ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ಅವರಿಗೆ ಬೇಕಾದಂತಹ ಎಲ್ಲ ನಿರ್ದೇಶನಗಳು, ಅದೇ ರೀತಿ ಉಡುಪಿಯ ಸುತ್ತಮುತ್ತ ಇರತಕ್ಕಂತಹ ಕ್ಷೇತ್ರಗಳಿಗೂ ಕೂಡ ಅವರು ಹೋಗಿ ಬರುವ ಹಾಗೆ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಬೇಕು. ಗೀತಾಮಂದಿರದಲ್ಲಿ ನಾವು ಅದಕ್ಕೆಲ್ಲ ಕಾರ್ಯಾಲಯಗಳನ್ನು ಸ್ಥಾಪನೆ ಮಾಡಿ ಆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಯೋಜನೆ ಮಾಡಿದ್ದೇವೆ.
ವ್ಯವಸ್ಥೆ? ಈಗ ಉಡುಪಿ ಕೃಷ್ಣ ಮಠದಲ್ಲಿ ಬಹಳ ಹಿಂದೆ ಆನೆ, ಕುದುರೆಗಳು ಇವೆಲ್ಲವೂ ಇದ್ದಿದ್ದು, ಬಹುಶಃ ಏನಾದರೂ ಸ್ವಾಮೀಜಿಗಳಿಗೆ ಒಂದಷ್ಟು ಇದ್ರ ಬಗ್ಗೆ ಆಸಕ್ತಿ ಇದೆ ಏನಾದ್ರು?
ಈ ಬಾರಿ ಆನೆಯನ್ನು ಮತ್ತೆ ಪುನಃ ತರಬೇಕು ಅಂತೇಳಿ ಪ್ರಯತ್ನ ನಡೀತಾ ಇದೆ. ಈ ಸರ್ಕಾರದ ವತಿಯಿಂದ ಕೆಲವು ನಿರ್ದಿಷ್ಟ ಒಂದು ಕಾನೂನು, ಹೊಸ ಕಾನೂನುಗಳನ್ನು ಮಾಡಿದ್ರಿಂದ ಅದಕ್ಕೆ ಸ್ವಲ್ಪ ಅಡಚಣೆ ಆಗ್ತಾ ಇದೆ. ಅದಕ್ಕೆ ನಾವು ಸರ್ವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮಠದಲ್ಲಿ ಹಿಂದಿನ ಹಾಗೇನೆ ಆನೆ ಇರಬೇಕು ಅಂತ ಹೇಳಿ ನಾವು ಅದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಓಕೆ, ಅನ್ನದಾನದ ಬಗ್ಗೆ ಒಂದಷ್ಟು ನಿಮ್ಮ ವಿಚಾರಗಳು, ಯೋಚನೆಗಳಿವೆ.
ಹ್ಞೂ
ಯಾಕೆಂದ್ರೆ ಅನ್ನ ವಿಠಲ, ಹಾಗೆಯೇ ನಿಮ್ಮ ಪಟ್ಟದ ದೇವರು ವಿಠಲ, ಇವೆಲ್ಲ ಯೋಜನೆಗಳ ಜೊತೆಗೆ ಇನ್ನೊಂದಷ್ಟು ಕೃಷ್ಣ ಮಠಕ್ಕೆ ಬೇಕಾದಂಥ ಪುಷ್ಟಿ ನೀಡುವಂಥ ಮತ್ತು ಭಕ್ತರಿಗೆ ಅತ್ಯಂತ ಸುಖಮಯವಾಗಿ ಕೃಷ್ಣನ ದರ್ಶನ ಆಗುವಂಥ ಅನೇಕ ಯೋಜನೆಗಳು ನಿಮ್ಮನ್ನು ಹೊಂದಿಕೊಂಡಿವೆ ಅಂತ ಅಂದ್ಕೊಳ್ತೇನೆ.
ಹೌದು, ಅನೇಕ ಯೋಜನೆಗಳು ಇದೆ. ಅದನ್ನು ನಾವು ಪರ್ಯಾಯಕ್ಕೆ ಹಂತ ಹಂತವಾಗಿ ಅದನ್ನು ಜಾರಿಗೆ ತರಬೇಕು ಅಂತ ಹೇಳಿ ಯೋಚನೆ ಮಾಡಿ.
ಹಂತ ಹಂತವಾಗಿ. ಓಕೆ, ಈಗ ಅದರ ಜೊತೆಗೆ ಒಂದು ಹೊಸತನ್ನು ಕೇಳಿಪಟ್ಟೆ, ಏನಂದ್ರೆ ಪರ್ಯಾಯಕ್ಕೆ ಬರುವವರಿಗೆಲ್ಲ ಗೆಸ್ಟ್ ಹೌಸ್ ಅಂತಾರ, ಪೇಯಿಂಗ್ ಗೆಸ್ಟ್ ಥರ ಒಂದು ಅಥವಾ ಗೆಸ್ಟ್ ಹೌಸ್ ಅಂತಾರ ಮನೆಯನ್ನು ಬಿಟ್ಟು ಕೊಡ್ಬೇಕನ್ನೋ ಯೋಜನೆಗಳು, ಅದಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೀತವೆ.
ಹೌದು ಹೌದು, ಸುಮಾರು ಸುಮಾರು ಭಕ್ತರು ನಮ್ಮ ಮನೆಯಲ್ಲಿ ಭಕ್ತರು ಬಂದು ಉಳ್ಕೊಳ್ಳೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾಕೆಂದರೆ ಎಷ್ಟು ಜನ ಬರ್ತಾರೆ ಎಂಬ ಅಂದಾಜು ನಮಗೂ ಈಗ ಸಿಗ್ತಾ ಇಲ್ಲ. ಅದಕ್ಕೆ ನಾವು ಸಿದ್ಧತೆಯ ದೃಷ್ಟಿಯಲ್ಲಿ ಮನೆಗಳನ್ನು ಕೂಡ ತುಂಬ ನಾವು ಸಂಪರ್ಕ ಮಾಡಿ ಮನೆಗಳಲ್ಲಿ ಅವರಿಗೆ ವಾಸ್ತವ್ಯವನ್ನು ಮಾಡುವ ಹಾಗೆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ.
ಈ ಹಿಂದಿನ ಮೂರು ಪರ್ಯಾಯಗಳು ಮತ್ತು ಈಗಿನ ಪರ್ಯಾಯ ನಿಮಗೆ ಬಹಳಷ್ಟು ದೊಡ್ಡ ಪ್ರಯಾಣ ಇದು. ಅಂದ್ರೆ ನೀವು ಬಂದಿರುವಂಥದ್ದು, ಯಾಕಂದ್ರೆ ಅನೇಕ ಕಷ್ಟಗಳನ್ನಂದ್ರೆ ಯಾವ ರೀತಿಯಾಗಿ ತಲುಪಬೇಕು, ಯಾವ ಅದನ್ನೇ ನಿತ್ಯ ನಿರಂತರವಾದಂಥ ಯೋಚನೆಗಳು ಮಾಡಿದವರು ನೀವು ಭಗವದ್ಗೀತೆಗೋಸ್ಕರ ಇದನ್ನು ಪ ವಿಶ್ವಕ್ಕೆ ಪ್ರಸರಿಸುವುದು ಹೇಗೆ ಅಂತ. ಈ ಮೂರು ಪರ್ಯಾಯ ಮತ್ತು ಇದನ್ನು ಗಮನಿಸಿದಾಗ ಏನಾದರೂ ವ್ಯತ್ಯಾಸಗಳೇನು ಕಾಣ್ತದೆ ಸ್ವಾಮೀಜಿ?
ಈ ಮೂರು ಪರ್ಯಾಯ ಈ ಈ ಬಾರಿ ನಮ್ಮ ಪರ್ಯಾಯದಲ್ಲಿ ನಮ್ಮ ವ್ಯಾಪ್ತಿ ವಿಶ್ವವ್ಯಾಪ್ತಿಯಾಗಿದೆ. ಹಿಂದಿನ ಪರ್ಯಾಯಕ್ಕಿಂತಲೂ ಜಾಸ್ತಿ ವಿಸ್ತಾರವಾಗಿ ಸಂಪರ್ಕಗಳು, ಅದೇ ರೀತಿ ಕಾರ್ಯಕ್ರಮಗಳು, ಯೋಜನೆಗಳು ಎಲ್ಲ ಅನುಭವಗಳು ಜಾಸ್ತಿ ಆಗಿದೆ.
ಹೌದು.
ಆ ದೃಷ್ಟಿಯಲ್ಲಿ ಉಡುಪಿ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರ ಅಂತ ಹೇಳಿ ಮಾಡಬೇಕು ಅಂತ ನಮ್ಮ ಯೋಚನೆಯಾಗಿದೆ. ಕಲಸಂಕದಲ್ಲಿ ಇನ್ನೊಂದು ಸ್ವಾಗತ ಗೋಪುರವನ್ನು ಮಾಡಬೇಕು ಅಂತ ಹೇಳಿ ಮಧ್ವಾಚಾರ್ಯರು ಕೃಷ್ಣನನ್ನು ಹಿಡ್ಕೊಂಡು ಬರತಕ್ಕಂಥ ಮೂರ್ತಿಯ ಸ್ಥಾಪನೆ ಮಾಡಬೇಕು. ಅದೇ ರೀತಿ ಕ್ಷೇತ್ರಾವಾಸ ಅಂತ ಹೇಳಿ ಇಲ್ಲಿ ವಸತಿ ಗೃಹ ಒಂದು ಹೊಸ್ತು ನಿರ್ಮಾಣ ಮಾಡಬೇಕು. ಶ್ರೀಕೃಷ್ಣನಿಗೆ ಒಂದು ಪಾರ್ಥಸಾರಥಿ ಸುವರ್ಣ ರಥ ಅಂತ ಹೇಳಿ ಕೋಟಿಗೀತಾ ಲೇಖನ ಯಜ್ಞದ ನೆನಪಿಗಾಗಿ ಒಂದು ಬಂಗಾರದ ರಥ ಗರ್ಭಗುಡಿಯ ಸುತ್ತ ಉತ್ಸವಕ್ಕೋಸ್ಕರ ಪ್ರತಿನಿತ್ಯ ಉತ್ಸವ ಮಾಡುವ ಹಾಗೆ, ಮಳೆ ಏನಾದರೂ ಬಂದರೆ ಉತ್ಸವ ಮುಂದುವರಿಸುವ ಹಾಗೆ ಅದು ಒಂದು ಯೋಜನೆ ಹಾಕ್ಕೊಂಡಿದ್ದೇವೆ.
ಹೋ
ಅದರ ಜೊತೆಗೆ ಬರುವ ವರ್ಷ ನಾವು ಸ್ವಾಮಿಗಳಾಗಿ ಐವತ್ತು ವರ್ಷ ಆಗ್ತಾ ಇದೆ.
ಓ ಸುವರ್ಣ ಸಂಭ್ರಮ,
ಆದ್ದರಿಂದ ಒಂದು ಸುವರ್ಣೋತ್ಸವ, ಅದಕ್ಕೋಸ್ಕರ ಕೃಷ್ಣನಿಗೆ ಒಂದು ಸುವರ್ಣ ರಥ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಹೀಗೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು ಉಡುಪಿ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಎಂಬುದು ನಮ್ಮ ಅಭಿಲಾಷೆ.
ಸುವರ್ಣ ರಥ.
ವಾಸ್ತವಿಕವಾಗಿ ದಕ್ಷಿಣಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಉಡುಪಿ ಅದು ಕೇಂದ್ರ ಸ್ಥಳದಲ್ಲಿರತಕ್ಕಂತಹ ಒಂದು ತೀರ್ಥಕ್ಷೇತ್ರ.
ಹೌದು,
ಅಂತಹ ಒಂದು ಕೇಂದ್ರ ಸ್ಥಳದಲ್ಲಿರತಕ್ಕಂತಹ ಈ ಒಂದು ತೀರ್ಥಕ್ಷೇತ್ರದಲ್ಲಿ ಮೂಲ ಸೌಕರ್ಯಗಳು ಜಾಸ್ತಿ ಇದ್ದರೆ ಆವಾಗ ಉಡು ಉಡುಪಿ ಕೇಂದ್ರಿತವಾಗಿ ಇಡೀ ತೀರ್ಥಯಾತ್ರೆ, ಕರಾವಳಿ ಯಾತ್ರೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ.
ಅಂದ್ರೆ ವಸತಿ ಸೌಲಭ್ಯ ಸೌಕರ್ಯಕ್ಕೆ ಇದನ್ನೇ ಆಯ್ದುಕೊಳ್ಬಹುದು.
ಹೌದು ಹೌದು. ಅಂಥ ದೃಷ್ಟಿಯಲ್ಲಿ ಉಡುಪಿಯನ್ನು ಒಂದು ಪ್ರಧಾನ ತೀರ್ಥಕ್ಷೇತ್ರವನ್ನಾಗಿ ರೂಪಿಸಬೇಕು ಅಂತ ನಮ್ಮ ಅಭಿಪ್ರಾಯ.
ಬಹಳಷ್ಟು ಸಂತೋಷ ಈ ಒಂದು ನಾಲ್ಕನೇ ಪರ್ಯಾಯದ ಈ ಒಂದು ಹೊಸ್ತಿಲಿನಲ್ಲಿ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದೆ. ನಮ್ಮ ಭಕ್ತರಿಗಾಗಿ ಏನು ಒಂದು ನಿಮ್ಮ ಆಶೀರ್ವಚನದ ಮಾತುಗಳು.
ಸ್ಪಂದನ ವೀಕ್ಷಕರಿಗೆ ನಾವು ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸ್ಪಂದನ ಎಂಬಂತಹ ಹೆಸರೇ ತುಂಬ ಆಕರ್ಷಕವಾಗಿ ಇದೆ. ಪ್ರತಿಯೊಬ್ಬರಿಗೂ ಕೂಡ ಜಗತ್ತಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ವಿಚಾರಗಳಿಗೂ ಸ್ಪಂದನ ಇದ್ದರೆ ಆವಾಗ ಅವರ ಒಂದು ಜೀವನ ಅದು ಹೆಚ್ಚು ಅರ್ಥಪೂರ್ಣವಾಗ್ತದೆ. ಈ ದೃಷ್ಟಿಯಲ್ಲಿ ಸ್ಪಂದನ ವೀಕ್ಷಕರನ್ನು ನಾವು ವಿಶೇಷವಾಗಿ ಮೆಚ್ಚುತ್ತಾ ಇದ್ದೇವೆ. ಅವರಿಗೆ ಕೃಷ್ಣನ ವಿಶೇಷ ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲರಿಗೂ ಕೂಡ ಇಲ್ಲೇ ನಮ್ಮ ನಮ್ಮ ಕೋಟಿಗೀತಾ ಪರ್ಯಾಯದ ಸ್ವಾಗತ ರೀತಿಯಲ್ಲಿ ನಮ್ಮ ಒಂದು ಆಮಂತ್ರಣವನ್ನು ಕೂಡ ನಿಮಗೆ ಇಲ್ಲಿ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ಉಡುಪಿ ಶ್ರೀಕೃಷ್ಣನ ಈ ಒಂದು ಪರ್ಯಾಯಕ್ಕೆ ಆದರದ ಆಮಂತ್ರಣ.
ನಮ್ಮ ವೀಕ್ಷಕರಿಗಾಗಿ ನಿಮ್ಮ ಕನಸುಗಳು, ಯೋಜನೆಗಳು ಜೊತೆಗೆ ಇನ್ನೊಂದಷ್ಟು ಏನು ನೀವು ಮಾಡಬೇಕಂತ ಉದ್ದೇಶವನ್ನು ಇಟ್ಟುಕೊಂಡಿದ್ದೀರಿ, ಇವೆಲ್ಲದರ ಬಗ್ಗೆ ನಮಗೆ ನಮ್ಮ ಮತ್ತು ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ನಮ್ಮ ಸ್ಪಂದನ ವಾಹಿನಿ ಪರವಾಗಿ ಮತ್ತು ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಇದರಲ್ಲಿ ಪ್ರತಿಯೊಬ್ಬ ಭಕ್ತರು ಕೂಡ ಭಾಗವಹಿಸಬಹುದು. ಇದಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ಲ. ಯಾವ ಭಾಷೆಯಲ್ಲಿ ಬೇಕಾದರೂ ಕೂಡ ಭಗವದ್ಗೀತೆಯನ್ನು ಬರೆಯಬಹುದು. ಅದಕ್ಕೋಸ್ಕರ ಯಾರ್ಯಾರು ಬರೀತಾರೆ ಅವರಿಗೆ ನಾವೇ ಪುಸ್ತಕವನ್ನು ನೀಡ್ತಾ ಇದ್ದೇವೆ. ಈ ಒಂದು ನಿರ್ದಿಷ್ಟವಾದ ಪುಸ್ತಕದಲ್ಲೇ ಪ್ರತಿಯೊಬ್ಬರು ಬರೆಯಬೇಕು. ಅದೇ ರೀತಿ ಭಗವದ್ಗೀತೆಯ ಮೂಲ ಪುಸ್ತಕವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಇದನ್ನು ನಾವು ಎಲ್ಲ ಭಾಷೆಯಲ್ಲಿ ಪ್ರಕಟ ಮಾಡಿದ್ದೇವೆ. ಇಂಗ್ಲೀಷ್ನಲ್ಲಿದೆ, ಕನ್ನಡದಲ್ಲಿದೆ, ಸಂಸ್ಕೃತ, ಹಿಂದಿ, ಮರಾಠಿ, ತೆಲುಗು, ತಮಿಳು ಮ ಎಲ್ಲ ಭಾಷೆಯಲ್ಲಿ ಕೂಡ ಈ ಪುಸ್ತಕಗಳನ್ನು ನಾವು ಪ್ರಕಟಣೆ ಮಾಡಿದ್ದು, ಯಾರಿಗೆ ಅಪೇಕ್ಷೆ ಇದೆ ಅವರಿಗೆ ಈ ಎರಡು ಪುಸ್ತಕಗಳನ್ನು ನಾವು ನೀಡ್ತಾ ಇದ್ದೇವೆ. ಇದರ ಜೊತೆಗೆ ಒಂದು ದೀಕ್ಷಾ ಸೂತ್ರವನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಇದನ್ನು ಬಲಗೈಗೆ ಕಟ್ಟಿಕೊಂಡು ನಾವು ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಕೃಷ್ಣನಿಗೆ ಪುಸ್ತಕ ಸಮರ್ಪಣೆ ಮಾಡಿದ ಮೇಲೆ ಈ ದೀಕ್ಷಾ ಸೂತ್ರವನ್ನು ನಾವು ತೆಗೆಯಬಹುದು. ಯಾರು ಭಗವದ್ಗೀತೆಯನ್ನು ಬರೀತಾರೆ ಅವರು ಎರಡು ದೀಕ್ಷೆಯನ್ನು ತಗೊಳ್ಬೇಕು. ಒಂದು, ಏನಾದರೂ ದುಶ್ಚಟಗಳಿದ್ದರೆ ಗೀತಾ ಲೇಖನ ಯಜ್ಞದ ಈ ಒಂದು ಹೆಸರಿನಿಂದ ಒಂದಾದರೂ ಬಿಡಲಿಕ್ಕೆ ಪ್ರಯತ್ನ ಮಾಡಬೇಕು. ಜೊತೆಗೆ ಒಂದು ಹೊಸ ನಿಯಮವನ್ನು ಸ್ವೀಕಾರ ಮಾಡಬೇಕು. ಏನಾದರೂ ವ್ರತಗಳು ಅಂದರೆ ಇನ್ನು ಮೇಲೆ ನಾನು <clears throat> ಪ್ರತಿನಿತ್ಯ ಒಂದು ಅಧ್ಯಾಯ ಆದರೂ ಕೂಡ ಗೀತೆ ಓದ್ತೇನೆ, ಗೀತೆ ಓದದೆ ಊಟ ಮಾಡೋದಿಲ್ಲ, ಅಥವಾ ಒಂದು ಹತ್ತು ಶ್ಲೋಕ ಆದರೂ ಓದ್ತೇನೆ, ಈ ತರಹ ಏನಾದರೂ ಒಂದು ನಿಯಮವನ್ನು ನಾವು ಸ್ವೀಕಾರ ಮಾಡಬೇಕು.
ಮತ್ತೆ
ಅಥವಾ ಈ ಕೋಟಿ ಗೀತಾ ಲೇಖನ ಯಜ್ಞಕ್ಕೆ ನಾವೊಂದು ಹತ್ತು ಜನರಿಗೆ ದೀಕ್ಷೆ ಕೊಡ್ತೇವೆ, ಇಪ್ಪತ್ತು ಜನರಿಗೆ ದೀಕ್ಷೆ ಕೊಡ್ತೇವೆ, ಅಥವಾ ನೂರು ಜನರಿಗೆ ದೀಕ್ಷೆ ಕೊಡ್ತೇವೆ, ಹೀಗೆ ಏನಾದರೂ ಒಂದು ನಿಯಮವನ್ನು ತಗೊಳ್ಬೇಕು. ಅಥವಾ ಹೀಗೂ ಹೇಳ್ಬೋದು, ನಾವು ಪ್ರತಿನಿತ್ಯ ನಮ್ಮ ಆದಾಯದಲ್ಲಿ ಒಂದು ಅಂಶವನ್ನು ಕೋಟಿ ಗೀತಾ ಲೇಖನ ಯಜ್ಞದ ಪ್ರಚಾರಕ್ಕೋಸ್ಕರ ನಾವು ಮೀಸಲಿಡ್ತೇವೆ ಅಂಥೇಳಿ. ಹೀಗೆ ಗೀತೆಗೆ ಸಂಬಂಧಪಟ್ಟಂತೆ ಏನಾದರೂ ಒಂದು ಒಳ್ಳೆಯ ನಿಯಮವನ್ನು, ವ್ರತವನ್ನು ತಗೊಂಡು ಈ ಭಗವದ್ಗೀತೆಯನ್ನು ಬರೆಯಬೇಕು. ಇದಲ್ಲದೆ ಬೇರೆ ಏನಾದರೂ ಒಳ್ಳೆಯ ನಿಯಮವನ್ನು ತಗೊಳ್ಬೋದು. ಏಕಾದಶಿ ಉಪವಾಸ ಮಾಡ್ತೇವೆ ಅಂತೇಳಿ, ಹಾಗೂ ಅಥವಾ ನಾವು ಇನ್ನು ಮೇಲೆ ಜಗಳ ಆಡೋದಿಲ್ಲ, ಕೋಪ ಮಾಡೋದಿಲ್ಲ, ಹೀಗೆ ಒಂದು ನಿಯಮವನ್ನು ತಗೊಳ್ಬೋದು.
ಒಳ್ಳೆಯ ನೀವು
ನಾವು ಹೆಚ್ಚಾಗಿ ಎಲ್ಲ ಕಡೆ ಪ್ರಚಾರ ಮಾಡುವ ಇನ್ನೊಂದು ಹೊಸ ನಿಯಮ ಏನೆಂದರೆ, ಇನ್ನು ಮೇಲೆ ನಾವು ಪೂಜೆ ಮುಗಿಯುವ ತನಕ ಮೊಬೈಲ್ ಮುಟ್ಟುವುದಿಲ್ಲ ಅಂತ. ಈ ರೀತಿ ಈ ನಿಯಮವನ್ನು ತಗೊಂಡ್ರೆ ಇದರಿಂದ ಹೆಚ್ಚು ಉಪಯೋಗ ಇದೆ.
ಹೌದು, ಉಪಯೋಗ ಆಗ್ತದೆ.
ಆದ್ದರಿಂದ ಇವತ್ತು ಎಲ್ಲ ಜನರು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಮೊಬೈಲ್ ಆನ್ ಮಾಡಿ ಮೆಸೇಜ್ ಎಲ್ಲ ಓದಿ, ಲೈಕ್ಸ್ ಎಲ್ಲ ಕೊಟ್ಟು ರಿಪ್ಲೈ ಮಾಡಿ, ಆಮೇಲೆ ನೋಡುವಾಗ ತುಂಬ ಲೇಟಾಗಿರ್ತದೆ, ಆಫೀಸಿಗೆ ಲೇಟ್ ಆಯಿತು, ಸ್ಕೂಲ್ಗೆ ಲೇಟ್ ಆಯಿತು, ಪೂಜೆ ಪುನಸ್ಕಾರಗಳೆಲ್ಲ ವೀಕೆಂಡ್ ಅಂತ ಹೇಳಿ ಪೋಸ್ಟ್ಪೋನ್ ಮಾಡ್ತಾರೆ.
ಲೇಟ್
ಮತ್ತು ಆ ವೀಕೆಂಡಿಗೆ ಡಬಲ್ ಮೆಸೇಜ್ ಬಂದಿರುತ್ತದೆ, ಪುರುಷೊತ್ತೇ ಆಗೋದಿಲ್ಲ. ಹೀಗೆ ನಮ್ಮ ಪೂಜೆ ಪುನಸ್ಕಾರಗಳೆಲ್ಲ ಈ ಮೊಬೈಲ್ ದೆಸೆಯಿಂದ ಇದು ಸ್ಥಗಿತ ಆಗ್ತಾ ಇದೆ. ಇದನ್ನು ನಿಲ್ಲಿಸೋದಕ್ಕೋಸ್ಕರ ನಾವು ಪ್ರತಿ ಒಬ್ಬರು ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಸ್ನಾನ ಮಾಡಿ ಆ ದೇವರಿಗೆ ಒಂದು ದೀಪ ಹಚ್ಚಿ ನಮಸ್ಕಾರ ಮಾಡಿ ಒಂದು ಚಿಕ್ಕ ಪೂಜೆ ಮಾಡಿ ಆಮೇಲೆ ಮೊಬೈಲ್ ಆನ್ ಮಾಡಬೇಕು. ಇಂಥ ಒಂದು ನಿಯಮವನ್ನು ತಗೊಂಡ್ರೆ ಅದರಿಂದ ನಮ್ಮ ಜೀವನ ಇನ್ನಷ್ಟು ಅದು ಸುಧಾರಣೆಯಾಗೋದ್ರಲ್ಲಿ ಸಂಶಯ ಇಲ್ಲ. ಅಂತೂ ಏನಾದರೂ ಒಂದು ಒಳ್ಳೆಯ ನಿಯಮವನ್ನು ತಗೊಂಡು ಭಗವದ್ಗೀತೆ ಬರೀಬೇಕು. ಎರಡನೇ ನಿಯಮ ಏನಂದರೆ ಈಚ್ ಒನ್ ಕ್ಯಾಚ್ ಒನ್. ಪ್ರತಿಯೊಬ್ಬರು ಕೂಡ ತಾವು ಮಾತ್ರ ಬರೆಯುವುದಲ್ಲ, ಕನಿಷ್ಠ ಪಕ್ಷ ಇನ್ನು ಒಬ್ಬರಿಂದ ಆದರೂ ಬರೆಸಬೇಕು.
ಬರೆಸ್ಬೇಕು,
ಅವರು ಮತ್ತೊಬ್ಬರಿಂದ, ಅವ್ರು ಮಗದೊಬ್ಬರಿಂದ, ಅವರು ಇನ್ನೊಬ್ಬರಿಂದ, ಅವರು ಬೇರೊಬ್ಬರಿಂದ, ಹೀಗೆ ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ಹೋಗಿ ಈ ಒಂದು ಕೋಟಿ ಜನ ಈ ಭಗವದ್ಗೀತಾ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಬೇಕು ಅಂತ ನಾವು ನಿಯಮ ಮಾಡಿದ್ದೇವೆ. ಆಮೇಲೆ <clears throat> ಬರೆದ ಮೇಲೆ ಈ ಒಂದು ಪುಸ್ತಕವನ್ನು ನಿಮ್ಮ ನೀವು ಬರೆಯುವ ಫೋಟೋವನ್ನು ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿದರೆ ಅಥವಾ ಫೇಸ್ಬುಕ್ಕಲ್ಲಿ ಹಾಕಿದರೆ ನಿಮ್ಮ ಮಿತ್ರರಿಗೆ, ನಿಮ್ಮ ಫ್ರೆಂಡ್ಸಿಗೆಲ್ಲ ಅದರಿಂದ ಪ್ರೇರಣೆ ದೊರೆಯಲಿಕ್ಕೆ ಸಾಧ್ಯ ಇದೆ.
ಹಾಕಿ ವಿಷಯ ತಿಳಿ
ಅಂತೂ ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆ ತಾವು ಮಾತ್ರ ಬರೆಯುವುದಲ್ಲ, ಇನ್ನೊಬ್ಬರು ಬರೆಯುವ ಹಾಗೆ ಮಾಡಬೇಕು. ಆದ್ದರಿಂದ ನಮ್ಮ ಮೋಟೋ ಏನಂದರೆ read Gita, write Gita, practice Gita, propagate Gita. Gita ಓದಬೇಕು, ಬರೀಬೇಕು, ಅನುಷ್ಠಾನ ಮಾಡಬೇಕು, ಪ್ರಚಾರ ಮಾಡಬೇಕು.
ಅಭ್ಯಾಸ ಪ್ರಚಾರ ಮಾಡಿ
ಪ್ರತಿಯೊಬ್ಬರೂ ಕೂಡ ಗೀತೆಯನ್ನು ಪ್ರಚಾರ ಮಾಡಬೇಕು. ಆ ಮೂಲಕ ಕೃಷ್ಣನ ವಿಶೇಷ ಅನುಗ್ರಹವನ್ನು ನಾವು ಪಡೆಯಬೇಕು ಅಂತ ಈ ಕೋಟಿ ಗೀತಾ ಲೇಖನ ಯಜ್ಞದ ಆಶಯವಾಗಿದೆ. ಇದು ಕೇವಲ ಕೃಷ್ಣನ ಅನುಗ್ರಹಕ್ಕೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಜೀವನಕ್ಕೆ ಒಂದು ಸ್ಫೂರ್ತಿಯನ್ನು ಕೂಡ ನೀಡತಕ್ಕಂತಹ ಗ್ರಂಥ. ಆದ್ದರಿಂದಲೇ ಭಗವದ್ಗೀತೆಯನ್ನು ಓದಿ ಅನೇಕ ಜನರಿಗೆ ಮನಃಶಾಂತಿ ಇದೆಲ್ಲ ದೊರಕ್ತದೆ. ಎಷ್ಟೋ ಜನ ಈಗಾಗಲೇ ಲಕ್ಷಾಂತರ ಜನ ಬರೀತಾ ಇದ್ದಾರೆ, ಅವರಿಗೆಲ್ಲ ಒಳ್ಳೆಯದಾಗ್ತಾ ಇದೆ ಅಂತೇಳಿ ಅವರು ಮೆಸೇಜ್ ಕಳಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಬ್ಬರು ವೃದ್ಧರು, ನೀವು ಗೀತೆ ಬರೀರಿ ಅಂತ ನಾವು ಹೇಳಿದಾಗ ಅವರು ಹೇಳಿದರು, ನನ್ನಿಂದ ಬರೆಯೋದಕ್ಕೆ ಸಾಧ್ಯ ಇಲ್ಲ, ನನ್ನ ಕೈ ನಡುಗ್ತಾ ಇದೆ, ನಾನು ಬರೆಯೋದಿಲ್ಲ ಅಂತೇಳಿ ಹೇಳಿದರು. ನಾವು ಹೇಳಿದೆವು, ಪ್ರಯತ್ನ ಮಾಡಿ ಬರೆಯಿರಿ, ಒಳ್ಳೆಯದಾಗ್ತದೆ ಅಂತ. ಆ ಪ್ರಕಾರ ಅವರು ಪ್ರಯತ್ನ ಮಾಡಿದರು. ಈಗ ಬರೆದು ಮುಗಿದ ಮೇಲೆ ಅವರಿಗೆ ಕೈ ನಡುಗುವುದೇ ನಿಂತು ಹೋಗಿದೆ. ಅವರು ಹೇಳ್ತಾ ಇದ್ದಾರೆ, ನಾನು ನಿತ್ಯ ಬರೀತೇನೆ, ಕೊನೆಗೂ ಉಸಿರು ತನಕ ನಾನು ಭಗವದ್ಗೀತೆ ಬರೀತೇನೆ. ಹೀಗೆ ಅನೇಕ ಜನರಿಗೆ ಭಗವದ್ಗೀತೆಯ ಮಹಿಮೆಯ ಒಂದು ಅನುಭವ ಆಗಿದೆ.
ಪವಾಡಗಳಾಗಿದೆ.
ನಾವು ಒಂದು ಸಲ ಬರೆಯಿರಿ ಅಂತೇಳಿ ಹೇಳಿದರೆ ಎಷ್ಟೋ ಜನ ಹತ್ತು ಸಲ ಬರೆದಾಗಿದೆ, ಇಪ್ಪತ್ತು ಸಲ ಬರೆದಾಗಿದ್ದಾರೆ. ಕೆಲವರು ನಿರಂತರ ಬರೆಯುತ್ತೇವೆ ಅಂತ ಹೇಳಿ ದೀಕ್ಷೆಯನ್ನು ತೊಟ್ಟಿದ್ದಾರೆ. ಭಗವದ್ಗೀತೆಯ ಆಕರ್ಷಣೆ ಅಷ್ಟಿದೆ, ಅದರಲ್ಲಿ ಕೃಷ್ಣನ ವಿಶೇಷ ಸಾನ್ನಿಧ್ಯವೂ ಕೂಡ ಇದೆ. ಅಂತಹ ಒಂದು ಭಗವದ್ಗೀತೆಯನ್ನು ಎಲ್ಲರೂ ಬರೆದು ಅವರವರ ಮನಸ್ಸಿನ ಅಭೀಷ್ಟವನ್ನು ಪೂರೈಸಿಕೊಳ್ಳಬೇಕು, ಕೃಷ್ಣನ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಅಪೇಕ್ಷೆ ಪಡ್ತಾ, ಯಾರಿಗೆ ಅಪೇಕ್ಷೆ ಇದೆಯೋ ಅವರಿಗೆ ಈ ಪುಸ್ತಕದ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಒಂದು ಫಾರ್ಮನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಈ ಫಾರ್ಮ್ನಲ್ಲಿ ನೀವು ಯಾರನ್ನು ಸೆಲೆಕ್ಟ್ ಮಾಡ್ತೀರೋ ಅವರ ಅಡ್ರೆಸ್ಸನ್ನು ಫಿಲಪ್ ಮಾಡಿ ನಮ್ಮ ಆಫೀಸಿಗೆ ಆನ್ಲೈನ್ ಮುಖಾಂತರ ಕಳಿಸಿದರೆ ಆ ಅಡ್ರೆಸ್ಸಿಗೂ ಕೂಡ ನಾವು ಈ ಎರಡು ಪುಸ್ತಕ, ಇನ್ನೊಂದು ಎಕ್ಸ್ಟ್ರಾ ಅಪೀಲು ಮತ್ತು ದೀಕ್ಷಾ ಸೂತ್ರ ಕಳಿಸ್ತೇವೆ.
ಕಳಿ
ಈ ಆ ಅಪೀಲನ್ನು ಅವರು ಫಿಲಪ್ ಮಾಡಿ ನಮ್ಮ ಆಫೀಸಿಗೆ ಮತ್ತೆ ಪುನಃ ಕಳಿಸಿದರೆ ಆ ಅಡ್ರೆಸ್ಸಿಗೂ ಕೂಡ ನಾವು ಎರಡು ಪುಸ್ತಕ, ದೀಕ್ಷಾ ಸೂತ್ರ ಮತ್ತು ಮತ್ತೊಂದು ಎಕ್ಸ್ಟ್ರಾ ಅಪೀಲು, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಎಕ್ಸ್ಟ್ರಾ ಅಪೀಲು, ಅದನ್ನು ಅವರು ಫಿಲಪ್ ಮಾಡಿ ಮತ್ತೆ ವಾಪಸ್ ಕಳಿಸಬೇಕು. ಈ ಥರ ಚೈನ್ ತರಹ ಇದು ಒಬ್ಬರಿಂದ ಒಬ್ಬರಿಗೆ ಹೋಗಿ ಒಂದು ಕೋಟಿ ಜನ ಭಗವದ್ಗೀತೆಯನ್ನು ಬರೆಯಬೇಕು ಅಂತೇಳಿ ನಮ್ಮ ಸಂಕಲ್ಪವಾಗಿದೆ.
ಹೋಗ್ಬೇಕು, ಬರಿಬೇಕು.
ಯಾರು ಬರೆಯಲಿಕ್ಕೆ ದೀಕ್ಷೆ ತಗೊಳ್ತಾರೆ ಅವರು ಈ ಕೋಟಿ ಗೀತಾ ಲೇಖನ ಯಜ್ಞಕ್ಕೆ ಅವರು ಸಹಾಯವನ್ನು ಕೂಡ ಮಾಡಬೇಕು ಅಂತ ನಮ್ಮ ಮನವಿ ಇದೆ. ಯಾಕಂದರೆ ಇದು ಸುಮಾರು ನೂರು ನೂರೈವತ್ತು ಕೋಟಿ ರೂಪಾಯಿಯ ಒಂದು ಯೋಜನೆಯಾಗಿದೆ. ನೂ ಒಂದು ಕೋಟಿ ಜನರಿಗೆ ಈ ಎರಡು ಪುಸ್ತಕ, ಅದೇ ರೀತಿ ದೀಕ್ಷಾ ಸೂತ್ರ ಇದನ್ನು ಪೋಸ್ಟ್ನಲ್ಲಿ ಕಳುಹಿಸೋದು, ಅದೇ ರೀತಿ ವಿದೇಶಗಳಿಗೆಲ್ಲ ಕಳುಹಿಸೋದಾದರೆ ಅಂಚೆ ವೆಚ್ಚ ಬಹಳ ಆಗ್ತಾ ಇದೆ. ಹಾಗಾಗಿ ಸುಮಾರು ನೂರು ನೂರೈವತ್ತು ಕೋಟಿ ರೂಪಾಯಿ ತನಕ ಈ ಒಂದು ಯೋಜನೆಗೆ ತಗಲಬಹುದು ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದ್ದೇವೆ.
ಹ್ಮ್
ಅದಕ್ಕೋಸ್ಕರ ಎಲ್ಲ ಬರೆಯುವವರು ಕೂಡ ಈ ಒಂದು ಯೋಜನೆಗೋಸ್ಕರ ಇನ್ನೂರೈವತ್ತೆಂಟು ರೂಪಾಯಿ ಕನಿಷ್ಠ ದೇಣಿಗೆಯನ್ನು ನೀಡಿದರೆ ಈ ಒಂದು ಯೋಜನೆಯನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಇದೆ.
ಸಾಧ್ಯ.
ಆ ಮೂಲಕ ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯಬಹುದು. ಎಲ್ಲ ಭಕ್ತರು ಕೂಡ ಈ ಒಂದು ಪವಿತ್ರವಾದ ಯೋಜನೆಯಲ್ಲಿ ಗೆ ಸೇರಿಕೊಂಡು ಜೀವನದಲ್ಲಿ ಒಮ್ಮೆಯಾದರೂ ಕೂಡ ನಾವು ಭಗವದ್ಗೀತೆಯನ್ನು ಓದಿದ್ದೇವೆ, ಬರೆದಿದ್ದೇವೆ ಅಂಥೇಳಿ ಆಗಿ ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯುವಂತಾಗಲಿ ಅಂಥೇಳಿ ನಾವು ಹಾರೈಸ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ವಿಶೇಷ ಕಾರ್ಯಕ್ರಮ ಪರ್ಯಾಯದ ನಿಮಿತ್ತ ಪರಮಪೂಜ್ಯ ಪುತ್ತಿಗೆ ಮಠಾಧೀಶರಾಗಿರುವ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಈ ಬಾರಿಯ ಪರ್ಯಾಯದ ಬಗ್ಗೆ ಯೋಜನೆಗಳು, ಯೋಚನೆಗಳು, ವ್ಯವಸ್ಥೆಗಳು ಮತ್ತು ಅವರಿಗೆ ಈ ವಿಶ್ವ ಪರ್ಯಾಯವನ್ನ ಅಥವಾ ವಿಶ್ವ ಗೀತಾ ಪರ್ಯಾಯದ ಬಗ್ಗೆ ಅವರು ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನೊಂದು ವಿಶೇಷ ಕಾರ್ಯಕ್ರಮದ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ಸ್ಪಂದನ.
ಕೃಷ್ಣ.